ನನ್ನ ಹೆಸರು ವಿ.ಎಂ ಚಂದ್ರಯ್ಯ ಅಂತೇಳಿ, ಯಲಹಂಕ ನಗರ ಮಂಡಲ OBC ಪ್ರಧಾನ ಕಾರ್ಯದರ್ಶಿ ಹಾಗೂ ಜವಾಬ್ದಾರಿಯುತ ನಾಗರಿಕ ಸಹ.
ಸರ್, ಮೊನ್ನೆ ತಾನೇ ನೀವು ಒಂದು ಪ್ರೊಟೆಸ್ಟ್ ಮಾಡಿದ್ರಿ, ಸೊ ಅದ್ರ ಬಗ್ಗೆ ಹೇಳೋದಾದರೆ?
ಸರ್, ಒಬ್ಬ ಅನಾಗರಿಕ, ಅವಿವೇಕಿ ಹಾಗೂ ಹೆಣ್ಣಿನ ಪೀಡಕ ವಕೀಲ ಅಂತ ಹೇಳ್ಸ್ಕೊಂಡಿರೋಂಥ ಒಬ್ಬ ನಾಲಾಯಕ್ jagadish ಏನು ಶಾಸಕರ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದ, ಅದರ ಪ್ರತಿಭಟನೆ ಮೊನ್ನೆ ಮಾಡಿದ್ವಿ.
ಒಂದು ಸೆಕೆಂಡ್.
ಆ ಪ್ರತಿಭಟನೆ ಮಾಡುವಂಥ ಸಂದರ್ಭದಲ್ಲಿ ನಾನೊಂದು ವಿಷಯ ಹೇಳಿದ್ದೆ.
ಹೌದು.
ಏನು 100 ಕೋಟಿ ಹಣವನ್ನು ಮೈಕ್ರೋ ಫೈನಾನ್ಸ್ಗಾಗಿ ಧರ್ಮಸ್ಥಳದಲ್ಲಿ ಇಟ್ಟಿದ್ದಾರೆ, ನಂತರ ನೂರಾರು ಎಕರೆಯನ್ನು ಡಿನೋಟಿಫಿಕೇಶನ್ ಮಾಡಿ ಧರ್ಮಸ್ಥಳದ ಹೆಸರಿಗೆ ಪರಭಾರೆ ಮಾಡಿದ್ದಾರೆ, ಇದರ ಮಧ್ಯವರ್ತಿಯಾಗಿ ವಿಶ್ವನಾಥ್ ಕೆಲಸ ಮಾಡಿದ್ದಾರೆ, ಅದರ ಹಣ ಪಡೆದಿದ್ದಾರೆ ಅಂತ ಹೇಳಿದರು. ನಾನು ಆಗ ಹೇಳಿದ್ದೆ, ಇದನ್ನು ನೀವು ಬಾಯಿ ಮಾತಾಡಿದ್ರೆ ಸಾಲದು, ದಾಖಲೆಯನ್ನು ತೋರಿಸಿ ಅದನ್ನು ಪ್ರೂವ್ ಮಾಡಿ, ಪ್ರೂವ್ ಮಾಡಿದ್ದೇ ಆದರೆ ಯಲಹಂಕ ಶಾಸಕರಾದ srvishwanath ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ನಾನು ನಿಮ್ಮ ಮನೆಯಲ್ಲಿ ಒಂದು ವಾರಗಳ ಕಾಲ ಬೂಟ್ ಪಾಲಿಶ್ ಮಾಡ್ತೀನಿ ಅಂತ. ಈಗಾಗಲೇ ಸುಮಾರು 10-12 ದಿನ ಆಯಿತು jagadish ಅವರೇ, ಯಾವುದೇ ಒಂದು ದಾಖಲೆ ನೀವು ಕೊಟ್ಟಿಲ್ಲ, ಯಾವ ಪ್ರೂವ್ನೂ ಮಾಡಲಿಲ್ಲ. ಏನು ಮಾಡ್ತೀರಿ ಈಗ ನೀವು? ನೀವು ನನ್ನ ಮನೆಗೆ ಬಂದು ಒಂದು ವಾರಗಳ ಕಾಲ ಶೂ ಪಾಲಿಶ್ ಮಾಡ್ತೀರಾ? ಒಪ್ಪೋತೀರಾ ಇದನ್ನು? ನೀವೇನೇ ಹಾಕಿದ್ರು ಕೆಲ ನಿಮ್ಮ ಹುಡುಗರು ಜಗ್ಗಣ್ಣ ಸರಿ, ಜಗ್ಗಣ್ಣ ಹಾಗೆ, ಜಗ್ಗಣ್ಣ ಹೀಗೆ ಅಂತಾರೆ. ಆ ನಿಮ್ಮ ಹುಡುಗರಿಗಾದ್ರೂ ಒಂದು ಬೆಲೆ ಕೊಡಬೇಕಲ್ವ ನೀವು?
ಹೌದು.
ನೀವು ಮಾಡಿದ ಆರೋಪಕ್ಕೆ ಸೂಕ್ತ ದಾಖಲೆ ಕೊಟ್ಟು ನಿರೂಪಿಸ್ಬೇಕಲ್ಲ. ನಿರೂಪಣೆ ಮಾಡೋಕ್ಕಾಗಲಿಲ್ಲ ಅಂದರೆ ಬಂದು ನಮ್ಮ ಮನೆಯಲ್ಲಿ ಒಂದು ವಾರಗಳ ಕಾಲ ಶೂ ಪಾಲಿಶ್ ಮಾಡಿ ಅಟ್ಲೀಸ್ಟ್ ಇಷ್ಟಾದರೂ ನಡ್ಕಂಡಲ್ಲ ಅಂತೇಳಿ ನಿಮ್ಮ ಹುಡುಗರಿಗೆ ಒಂದು ಸಮಾಧಾನ ಹೇಳ್ಬೇಕಲ್ಲ. ಮಾಡಿ jagadish.
ಓಕೆ ಸರ್, ಮೊನ್ನೆ ತಾನೇ ನಿನ್ನೆ ನೋಡಿದ್ರೆ ಮತ್ತೆ ವಿಶ್ವನಾಥ್ ಅಣ್ಣವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, 500 ಕೋಟಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ. ಇದು ಹೇಳೋದಾದರೆ ಸರ್?
jagadish ಅವರೊಬ್ಬರು ಹುಚ್ಚ ಅಂತ ಆಗಲೇ ನಾನು ಹೇಳಿದೆ. ಆತನಿಗೆ 500 ಕೋಟಿ ಅಂದರೆ ಏನು ಅಂತ ಗೊತ್ತಿಲ್ಲ, ದಾಖಲೆ ಅನ್ನೋದು ಗೊತ್ತೇ ಇಲ್ಲ, ನಿರೂಪಣೆ ಹೇಗೆ ಮಾಡಬೇಕು ಅಂತ ಗೊತ್ತೇ ಇಲ್ಲ. ಆತ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಅದಾದ ನಂತರ ತಪ್ಪಿಸ್ಕೊಂಡು ಹೋಗ್ತಾನೆ. ನಾನು ಒಂದು jagadish ಅವರು ಒಂದು ಹೇಳ್ತೀನಿ, ದಾಖಲೆ ಇಲ್ಲದ ಆರೋಪ ಮಾಡೋದೇ ಆದರೆ, ನಾವೇನೋ ಅದು ನಿರೂಪಿಸಬೇಕಾಗಿಲ್ಲ ಅನ್ನೋದಾದ್ರೆ, ಬರೀ ಮಾಯಿ ಮಾತಲ್ಲಿ ಹೇಳೋದಾದ್ರೆ ನಾನು ಒಂದು ಆರೋಪ ಮಾಡ್ತೀನಿ ನಿಮ್ಮ ಮೇಲೆ. ತಂದೆ ಸತ್ತ 5 ವರ್ಷಗಳ ನಂತರ jagadish ನೀವು ಜನ್ಮ ಹುಟ್ಟಿದ್ದು, ನಿಮ್ಮ ಜನ್ಮ ಆಗಿದ್ದು ಅಂತ. ಏನು ಹಾಗಂತ ಜನನೂ ನಂಬ್ತಾರೆ, ಯಾಕೆ ನಿಮ್ಮ ವರ್ತನೆನೂ ಹಾಗೇ ಇದೆ, ಈತ ನಿಜವಾಗೂ ತಂದೆ ಸತ್ತ 5 ವರ್ಷ ಆದ್ಮೇಲೆ lawyerjagadish ಹುಟ್ಟಿರ್ಬೇಕು ಅಂತ. ಆದ್ರೆ ಅದಕ್ಕೊಂದು ದಾಖಲೆ ಕೊಡ್ಬೇಕಲ್ಲ ನಾನು.
ಹೌದು.
ಯಾವ ದಾಖಲೆ ಕೊಡೋದು? ನಿನ್ನ ತಂದೆಯ ಡೆತ್ ಸರ್ಟಿಫಿಕೇಟ್ ಕೊಡಬೇಕು, ನಿನ್ನ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು, ಇವೆರಡರ ಮಧ್ಯೆ 5 ವರ್ಷ ಖಾಲಿ ಇದೆ ಅಂತ ತೋರಿಸ್ಬೇಕು. ಆಗ ಜನ ಒಪ್ತಾರೆ lawyerjagadish ತಂದೆ ಸತ್ತ 5 ವರ್ಷ ನಂತರ ಹುಟ್ಟದ ಅಂತೇಳಿ. ಹಾಗೆ ನಾನು ಬಾಯಿ ಬಿಟ್ಟು ಬುಡ್ಬುಡಿಕೆ ದಾಸನಾಗಿ ಹೇಳ್ಬಿಟ್ರೆ ನಂಬಲ್ಲ. ಆ ಕ್ಷಣದಲ್ಲಿ ನಂಬಬಹುದು, ವಾಸ್ತವವಾಗಿರಲ್ಲ jagadish. ಇದು ನಿಮ್ಗೆ ಗೊತ್ತಿರಲಿ. ಯಾವುದೇ ಆರೋಪವನ್ನು ಮಾಡ್ಬೇಕಾದ್ರೆ ಸೂಕ್ತ ದಾಖಲೆ ಇಟ್ಕೋಬೇಕು, ಆಮೇಲೆ ಆರೋಪ ಮಾಡಬೇಕು, ಆರೋಪನ ಸಾಬೀತುಪಡಿಸ್ಬೇಕು, ಆವಾಗ ನೀನು ವಕೀಲ ಅನ್ಸ್ಕೋತೀಯ.
ಓಕೆ, ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು CM ಆದರೆ ಫಸ್ಟ್ ಇಂಥವ್ರನ್ನೆಲ್ಲ ಬೀದಿಗೆ ಎಳಿತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
jagadish, ಏನಂತ ಹೇಳ್ತಿದ್ಯಾ? ನಾನೇ CM ಅಂತ ಹೇಳ್ತೀಯಾ? ಅವಿವೇಕೇನೇನು? ಒಂದು ಪಂಚಾಯತಿ ಚುನಾವಣೆಯಲ್ಲಿ ನಿಂತು ಠೇವಣಿ ತೊಗೊಳ್ಳೋ ಯೋಗ್ಯತೆ ಇಲ್ಲ ನಮ್ಮ ಮಗನೇ ನಿನಗೆ. ನೀನು CM ಆಗ್ತೀಯ? ನಾಚಿಕೆ ಆಗ್ಬೇಕು ಇಂಥ ಮಾತುಗಳು ಹೇಳೋದಕ್ಕೆ. jagadish, ನೀನು ತಲೆ ಒಡೆದು ಬದುಕ್ತಿದ್ಯಾ ಅಂತ ಜನರಿಗೆ ಗೊತ್ತು. ಆದರೆ ನೀನೇ ಹೇಳ್ತಿದ್ಯಾ ಮೊನ್ನೆ ಒಂದು ಮೀಡಿಯಾದಲ್ಲಿ, ಮಾಜಿ ಮಂತ್ರಿಗಳೊಬ್ಬರ ರಾಸಲೀಲೆಯ ಸಿಡಿಯನ್ನ ಬಿಡುಗಡೆ ಮಾಡೋದ್ರಲ್ಲಿ ನಾನೇ ಅತಿ ಮುಖ್ಯವಾದವನು, ನನಗೆ ಹಾಲಿ ಮಂತ್ರಿಗಳಿಂದ ಅದರ ಬಾಬತ್ತು 65 ಲಕ್ಷ ಬರಬೇಕಿತ್ತು ಅಂತ ತಲೆ ಹಿಡ್ಕಂತರ ಮಾತಾಡಿದ್ಯಾ. ತಲೆ ಒಡೆಯೋ jagadish ಅಂತ ನಾವ್ ಹೇಳಿದ್ರೆ, ಇಲ್ಲ ನನ್ನ ತಲೆ ಹಿಡಿದು ಬದುಕುತ್ತಿರುತ್ತ jagadish ಅಂತ ನೀನ್ ಹೇಳಿದ್ಯಾ. ನಿನ್ನಂತ ನಾಚಿಕೆಗೆಡೋನು ನಾನೊಬ್ಬ ಒಕ್ಕಲಿಗ, ನಾನು ಗೌಡ ಅಂತ ಹೇಳ್ಕೊತೀಯ. ಒಕ್ಕಲಿಗ ಗೌಡ ಹಸಿದ ಸಮಾಜ, ಹಸಿದ ಜನಕ್ಕೆ ಅನ್ನ ಕೊಡುವಂತ ಜನಾಂಗ ಅದು. ಒಕ್ಕಲಿಗರು ಮಹನೀಯರವರು, ನಾಡನ್ನು ಕಟ್ಟಿದವರು, ನಮ್ಮ ನಾಡಿದಂಥ ಮಹನೀಯರು. ಅಂಥವರ ಹೆಸರು ಹೇಳಿ ಆ ಜಾತಿಗೆ ಅವಮಾನ ಮಾಡೋಂಥ ನಿನ್ನಂಥ ನಾಲಾಯಕನ ಜಾತಿಯಿಂದ ಹೊರಗಾಕ್ಬೇಕು jagadish. jagadish, ನೀವು ಮತ್ತೆ ನಿಮ್ಮ ತಿಮ್ಮರೋಡಿ ತಂಡ ಪೂಜ್ಯ ಸ್ಥಳವಾದಂಥ ಧರ್ಮಸ್ಥಳದ ಬುನಾದಿಯನ್ನು ಎಲ್ಲಾಡ್ಸಕ್ಕೆ ಹೋಗಿದ್ರಿ. ತಿಮ್ಮರೋಡಿ, ಮಟ್ಟಣ್ಣ ಮತ್ತೆ ಅವನು ಸಮೀರ, ಈ ಮೂರು ಜೊತೆ ಸೇರಿ, ಮೂರು ಜನದ ಜೊತೆ ಸೇರಿ ನಮ್ಮ ಧರ್ಮದ ಸ್ಥಳವನ್ನ ಒಂದು ಅಸ್ತಿತ್ವವನ್ನೇ ಪ್ರಶ್ನೆ ಮಾಡಿಕೊಟ್ಟಿದ್ರಿ. ಈಗ ತಿಮ್ಮರೋಡಿ, ಸಮೀರ, ಮಟ್ಟಣ್ಣ ಬೀದಿ ನಾಯಿಗಳಂತೆ ಓಡಾಡ್ತಿದ್ದಾರೆ jagadish. ಆ ಧರ್ಮಸ್ಥಳದ ಶಾಪ ತಟ್ಟಿದೆ. ಅದಕ್ಕಿಂತಲೂ ಈ ನಾಯ ಸ್ಥಿತಿ ನಿನಗೆ ಬರುತ್ತೆ. ಜೈಲಿಗೆ ಹೋಗ್ತೀಯಾ, ನಿನ್ನ ಲಕ್ಕ ಹೊಡಿತದೆ, ಬೀದಿಲಿ ನಾಯಿ ತರ ಹುಚ್ಚಿನ ತಿರುಗ್ತೀಯ. ಇದು ಧರ್ಮಸ್ಥಳದ ಅಣ್ಣಪ್ಪನ ಶಾಪ jagadish. ಯಲಹಂಕ ಶಾಸಕರ ಮೇಲೆ 4 ಆಪಾದನೆಗಳನ್ನು ಮಾಡಿದ್ದೀನಿ. ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಡಿಫೆನ್ಸ್ ಮಿನಿಸ್ಟ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಪ್ರಧಾನಿಗಳಿಗೆ, ರಾಷ್ಟ್ರಪತಿಗಳಿಗೆ, ಡೊನಾಲ್ಡ್ ಟ್ರಂಪ್ಗೆ, ಸೌದಿ ಅರಬ್ ಕಿಂಗ್ ಸಲ್ಮಾನ್ ರವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತಿದ್ದೀರಿ. ಏನಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ? ಯಾವ ದಾಖಲೆ ಹಾಕಿದ್ದೀರಿ ನೀವು? 25 ರೂಪಾಯಿ ಪಾಣಿ, 75 ರೂಪಾಯಿ EC ಹಾಕಿದ್ದೀರಿ. ಇದನ್ನ ಡೊನಾಲ್ಡ್ ಟ್ರಂಪ್ ಏನು ಪಟ್ಟ ಕಟ್ಕೊಂಡು ಬೊಂಡ ತಿಂತಾರ? ರಾಷ್ಟ್ರಪತಿಗಳನ್ನ ಅದನ್ನ ತಗೊಂಡು ಏನಾದ್ರು ಒರೆಸ್ಕೋತಾರ? ಥೋ, ನೀನ್ ಜನ್ಮಕ್ಕೆ ವಕೀಲ್ನಾಗಿದ್ಯಾ? ವಕೀಲ್ನಾಗಿ ಆಪಾದನೆ ಮಾಡ್ಬೇಕಾದ್ರೆ ಯಾವ ರೀತಿ ದಾಖಲೆಗಳನ್ನು ಕೊಡಬೇಕು ಅನ್ನೋದು ಗೊತ್ತಿಲ್ವಾ? ನಾನು ಆಗ್ಲೇ ಹೇಳಿದ್ನಲ್ಲ ನಿಮ್ಗೆ, ತಂದೆ ಸತ್ತ ನಂತರ 5 ವರ್ಷದ ಮೇಲೆ ನೀನು ಹುಟ್ಟಿದ್ಯಾ, ಅದಕ್ಕೆ ಯಾವ ರೀತಿ ದಾಖಲೆ ಕೊಡಬೇಕು ಅಂತ. ಅದಕ್ಕೆ ಪ್ರತಿಯೊಂದು ಆರೋಪಕ್ಕೂ ಒಂದಲ್ಲ ಒಂದು ದಾಖಲೆ ಕೊಡಬೇಕಾಗತ್ತೆ. ಆ ದಾಖಲೆ ಹೇಳದೆ ಮಾತಾಡೋದು ನಿನ್ನಂತ ನಾಯಿ ನೀನು ಒಬ್ಬ.
ಸರ್, ಈಗ ಏನು ಮಾಡಿದ್ರೆ ಇವರು ಸುಮ್ಮನಿರ್ತಾರೆ ಅಂತ ಅಂದ್ಬಿಟ್ಟು, ಯಾಕಂತಂದ್ರೆ ಬಾಯಿ ಮುಚ್ಚಕ್ಕಂತೂ ಆಗಲ್ಲ. ನೀವೇ ನೋಡ್ತಾ ಇದ್ದೀರಾ, ಎಷ್ಟು ಸರಿ ಅರೆಸ್ಟ್ ಮಾಡಿದ್ರು ಹೊರಗಡೆ ಬಂದ್ಬಿಟ್ಟು ನಾನು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಇದು ಏನು ಮಾಡಬೇಕು ಇವ್ರಿಗೆ ಅಂತ ಅಂದ್ಬಿಟ್ಟು ನಿಮ್ಮ ಪ್ರಕಾರ?
ಪಾಪದ ಕಡ ತುಂಬವರೆಗೂ ಇವರೆಲ್ಲ ತುಂಬಾ ಹೋರಾಡ್ತಾರೆ ಸರ್.
ಇವತ್ತು ತಿಮ್ಮಾರೋಡಿ ಹೇಳ್ತಿದ್ದ, ನಾನೇ ಧರ್ಮಸ್ಥಳದ ಒಡೆಯ, ನನ್ನ ಮನೆಯೇ ಧರ್ಮಸ್ಥಳ, ನನ್ನ ಮನೆಯೇ ಶೃಂಗೇರಿ ಅಂತ. ಇವತ್ತು ಅವನಿಗೆ ಯಾವ ಗತಿ ಬಂತು? ಇವರ ಅಪ್ಪ ತಿಮ್ಮಾರೋಡಿ ಇವನಿಗಿಂತ 100ರಷ್ಟು ಬಲಿಷ್ಠನಾಗಿದ್ದ ಮೋದಿ ರೌಡಿ ಅವನು. ಇನ್ನು ಅವನು ಮಟ್ಟಣ್ಣ, ಹುಸಿ ಬಾಂಬ್ ಬೆದರಿಕೆ ಹಾಕಿದ್ದ ಮಟ್ಟಣ್ಣ, ಅವನು ಸಹ ಮೆರಿತಿದ್ದ ನಾನು ಹಾಗೆ ಹೀಗೆ ಅಂತೇಳಿ. ಇನ್ನು ಅವನು ಇನ್ನೊಬ್ಬ ಇರೋನು ಸಮೀರ, ಅವನು ಇಡಿಯಟ್, ಅವನೊಬ್ಬ ಮೆರಿತಿದ್ದ.
ಸಮೀರ.
ಇವತ್ತು ಅವ್ರ ಗತಿ ಏನಾಯ್ತು ಸರ್? ತನ್ನ ಜೀವ ಉಳಿದ್ರೆ ಸಾಕಂತ ಓಡ್ತಿದ್ದಾರೆ. ಅಂತ ದರಿದ್ರ, ದೊಡ್ಡ ದೊಡ್ಡ ದರಿದ್ರಗಳೇ ಹಂಗಿದ್ದಾರೆ. ಇನ್ನು ಇವನು ಯಾವ ಲೆಕ್ಕ ಸರ್ jagadish? ಇವನಂತೇನು ಆಗಿದೆ. ಅವನು ಆಡ್ತಿರೋದು ನೋಡಿ, ನಾನು ಒಕ್ಕಲಿಗ ಅಂತಾನೆ ಡಿ.ಕೆ. ಶಿವಕುಮಾರ್ ಅವ್ರು ಬೈತಾನೆ, ನಾನು ಒಕ್ಕಲಿಗ ಅಂತಾನೆ ಮತ್ತೊಬ್ಬರು ಬೈತಾನೆ, ಒಕ್ಕಲಿಗನೆಲ್ಲರೂ ಬೈತಾನೆ, ಎಲ್ಲರೂ ಬೈತಾನೆ. ಅವನು ಹುಚ್ಚ ನಾಯಿ, ಹುಚ್ಚು ಹೆಚ್ಚಾಗಿ ಕಚ್ಚಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಕಚ್ಚೋ ನಾಯಿನ ಚಚ್ಚಲಿಲ್ಲ ಅಂತಂದ್ರೆ ಇದು ಮುಂದೆ ತುಂಬ ತೊಂದರೆ ಆಗತ್ತೆ. ಅದಕ್ಕೆ ಈ ನಾಯಿನ ಚಚ್ಚುವಂತ ಒಂದು ದಿನ ಬಂದಿದೆ. 420 jagadish 440 voltage ಇರೋ ಒಂದು ವಿದ್ಯುತ್ ಕಂಬ, srvishwanath ಅನ್ನೋ ವಿದ್ಯುತ್ ಕಂಬನ ಮುಟ್ಟಿದ್ದಾನೆ, ಸುಟ್ಟು ಭಸ್ಮ ಹಾಗೆ ಆಗ್ತಾನೆ. ಇದನ್ನು ಕೆಲವೇ ದಿನಗಳಲ್ಲಿ, ತಿಂಗಳು ವರ್ಷಗಳು ಬೇಕೇ ಇಲ್ಲ ಸರ್, ಕೆಲವೇ ದಿನಗಳಲ್ಲಿ ಅವನು ಈ ಪಾಪದ ಕೊಡ ತುಂಬಿದೆ. ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯ ಶಾಪ ಅವನಿಗೆ ತಟ್ಟಿದೆ. ಕೆಲವೇ ದಿನ ಅವನು ಜೈಲಿಗೂ ಹೋಗ್ತಾನೆ. ಅವನ ಎಲ್ಲ ದುರಂಕಾರ ಎಲ್ಲ ಸರ್ವನಾಶ ಹಾಗೆ ಆಗತ್ತೆ. ಇದನ್ನು ಬರೆದಿಟ್ಕೊಳ್ಳಿ ನೀವು.
ಸರ್, ಕೊನೆಯದಾಗಿ ಈಗ ಏನು ಕ್ರಮ ತಗೊಂತೀರಾ ಅಂದರೆ ಮುಂದಕ್ಕೆ lawyerjagadish ಬಗ್ಗೆ?
lawyerjagadish ಹೇಳ್ತಾನೆ, ಸೌಜನ್ಯ ಸಹೋದರಿ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು, ನಾವು ಹೋಗ್ತೀವಿ ಅಂತ. ಸರ್, ಸಹೋದರಿ ಸೌಜನ್ಯಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಇದ್ದೀವಿ ಸರ್. ನಾವು ಭಗವಂತನ ಕೇಳ್ತೀವಿ ಆಕೆ ಸಾವಿಗೆ ನ್ಯಾಯ ಕೊಡಬೇಕು ಅಂತೇಳಿ. ನಮ್ಮ ಯಾರೂ ಅದು ವಿರೋಧ ಅಲ್ಲ, ಅವರು ಸಹೋದರಿ ಸೌಜನ್ಯ ಸಾವಿಗೆ ನ್ಯಾಯ ಕೊಡಲೇಬೇಕು. ಆದರೆ jagadish, ನಿನ್ನ ಮನೇಲೂ ಕೆಲವು ಸೌಜನ್ಯಗಳನ್ನು ಸೃಷ್ಟಿ ಹಾಕಿದ್ಯಾ ನೀನು. ನಿನ್ನ ಮನೆ ಹೆಣ್ಣು ಮಕ್ಕಳಿಗೂ ದೌರ್ಜನ್ಯ ಆಗಿದೆ. ಆಗಲೇ ನಾನೊಂದು ಮಾತು ಹೇಳಿದೆ, ಹೆಣ್ಣು ಪೀಡಕ ಅಂತ. ಹೆಣ್ಣು ಪೀಡಿಕ ಅಂತಂತಂದ್ರೆ ಹೆಣ್ಣನ್ನ ನೀನು ಹಿಂಸೆ ಮಾಡೋನು ಅಂತ. ನಿನಗೆ ತಾಕತ್ತಿದ್ರೆ ಚಾಲೆಂಜ್ ಮಾಡಿ ನೀನು, ನಾನು ಹೆಣ್ಣು ಪೀಡಕ ಅಲ್ಲ ಅಂತೇಳಿ ದಾಖಲೆ ಸಮೇತ ನಿನ್ನ ಮುಂದೆ ಹೇಳ್ತೀನಿ jagadish. ನಿನ್ ಥರ ಹವ ಗಾಳಿಲಿ ಗುಂಡಾರ್ಸೋನಲ್ಲ ನಾನು, ದಾಖಲೆ ಇಟ್ಕೊಂಡು ಮಾತಾಡೋ ಅಂತನು. ನಿನ್ನಂಥವನಿಗೆ ಸೌಜನ್ಯ ಅವ್ರಿಗೆ ಒಳ್ಳೇದಾಗ್ಲಿ, ಅವ್ನು ನ್ಯಾಯ ಸಿಗ್ಬೇಕು ಅಂತ ಧರ್ಮಸ್ಥಳಕ್ಕೆ ಹೋಗೋದಾದ್ರೆ ನಿನ್ನ ಮನೆಯಲ್ಲಿ ಇಬ್ಬರು ಮೂವರು ಸೌಜನ್ಯಗಳ ಸೃಷ್ಟಿ ಮಾಡಿದ್ಯಾ ನೀನು. ನಿನ್ನ ಮನೆಗೂ ನಾವು ಸಾವಿರ ಸಾವಿರ ಜನರ ಸಂಖ್ಯೆ ಬಂದು ನ್ಯಾಯ ಕೇಳಬೇಕಾಗತ್ತೆ. ಆಗ ನಿನ್ನ ಗತಿ ಏನಾಗ್ಬೋದು ಯೋಚನೆ ಮಾಡು jagadish. ನಾಲ್ಕು ಗೋಡೆಗಳ ಮಧ್ಯೆ ವಿಡಿಯೋ ಮಾಡಿ ತನಗೆ ತಾನೇ ಹೀರೋ ಅಂತ ಬಿಂಬಿಸ್ಕೊಳ್ಳೋಕೆ ಕೊಟ್ಟಿದ್ಯಾ jagadish. ಬೀದಿಲಿ ಹೋರಾಟ ಮಾಡೋರು ನಾವು ಒಂದು ಸಣ್ಣ ಎಕ್ಸಾಂಪಲ್ ಮೊನ್ನೆ ಕೊಟ್ಟಿದ್ದೀವಿ. ನೀನು ಇನ್ನಾದ್ರೂ ಬುದ್ಧಿ ಕಲೀಲಿಲ್ಲ ಅಂತಂದ್ರೆ ನಿನ್ನ ಮನೆಗೆ ಯಾವ ರೀತಿ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಅಂತ ನಾವೆಲ್ಲ ಅನ್ಕೊಂಡಿದ್ದೀವಿ. ನಿನ್ನ ಮನೆಗೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರ್ತೀವಿ. ನಿನ್ನ ಮನೆಯಲ್ಲಿರುವಂಥ ಸೌಜನ್ಯರಿಗೆ ನ್ಯಾಯ ಸಿಗ್ಬೇಕು ಅಂತ ಕೇಳ್ಕೊಳ್ತೀವಿ. ಅದಕ್ಕೆ ದಾಖಲೆನೂ ನಮ್ಮ ಹತ್ರ ಇದೆ jagadish. ಹೆಣ್ಣು ಪೀಡಿಕ ಅಂತ ವಿಚಾರದಲ್ಲಿ ನಿನ್ನನ್ನು ನಾವು ಯಾವ ಮಟ್ಟಕ್ಕೆ ತಗೊಂಡೋಗ್ತೀವಿ. ಇಲ್ಲಿಗೆ ನಿಲ್ಲಿಸರಿ ಸರಿ jagadish, ಕೊನೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ. ಇಲ್ಲಾಂದ್ರೆ ಬಹಿರಂಗ ಸವಾಲಿಗೆ ನಾವು ರೆಡಿ, ಯುದ್ಧಕ್ಕೆ ನಾವು ರೆಡಿ ಇರ್ತೀವಿ jagadish.